ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಪರಿಸರ ಕಾಳಜಿ ಮೆರೆದ ಮಸ್ಕಿ ಸರ್ಕಾರಿ ಶಾಲೆಯ ಶಿಕ್ಷಕ. ಮಸ್ಕಿ, ಮನಸ್ಸಿದ್ರೆ ಮಾರ್ಗವಿದೆ. ಏನೋ ಒಂದು ಕೆಲಸ ಮಾಡಬೇಕು, ಸಮಾಜಕ್ಕೆ ಒಳ್ಳೇದಾಗಬೇಕು ಅನ್ನುವ ಯೋಚನೆಗಳಿದ್ರೆ ಸಾಕಷ್ಟು ಕೆಲಸಗಳು ಕಣ್ಣಿಗೆ ಕಾಣುತ್ತವೆ. ಇವತ್ತು ಸ್ವಾರ್ಥ ಬದುಕಿನ ಯೋಚನೆಗಳು ಹೆಚ್ಚಾಗಿವೆ ಹೊರತು ಸಮಾಜಕ್ಕೆ ನೆರವು ನೀಡುವ ಯೋಚನೆಗಳು ಬರುವುದು ತುಂಬಾ ಕಡಿಮೆ. ಆದ್ರೆ ನಾವೀಗ ಹೇಳ ಹೊರಟಿರುವ ಕತೆ ವಿಭಿನ್ನ. ಮಸ್ಕಿ ಪಟ್ಟಣದ ಹಳೆ ಬಸ್ ನಿಲ್ದಾಣ ಹತ್ರ ಇರುವ ಶತಮಾನದ ಸರ್ಕಾರಿ ಕೇಂದ್ರ ಪ್ರಾಥಮಿಕ ಶಾಲೆ ಮುಖ್ಯ ಶಿಕ್ಷಕ ಮೋಹನರವರು ರಜೆ ಅವಧಿಯಲ್ಲಿಯೂ ಕೂಡ ನಿತ್ಯ ಶಾಲೆಗೆ ತೆರಳಿ ಶಾಲಾ ಆವರಣದಲ್ಲಿ ಕಳೆ ಕೀಳುವುದು, ಶಾಲಾ ಕೊಠಡಿಗಳನ್ನ ಸುಸ್ಥಿತಿಯಲ್ಲಿ ಇಡುವ ಮೂಲಕ ಕರ್ತವ್ಯ ಪ್ರಜ್ಞೆ, ಪರಿಸರ ಪ್ರೀತಿ, ನೈರ್ಮಲ್ಯದೊಟ್ಟಿಗೆ ಸರ್ಕಾರದ ಆಸ್ತಿ ಕಾಪಾಡುವ ಕರ್ತವ್ಯ ನಿಷ್ಠೆ ತೋರುತ್ತಿದ್ದಾರೆ ಈ ಶಿಕ್ಷಕ. ಶಾಲೆಯ ಮುಖ್ಯ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿರುವ ಮೋಹನ್ ರವರು ರಜೆಯ ಅವಧಿಯಲ್ಲಿಯೂ ಪ್ರತಿದಿನ ಬೆಳಿಗ್ಗೆ ಶಾಲೆಗೆ ಒಂದು ಗಿಡಗಳಿಗೆ ನೀರುಣಿಸಿ ರಕ್ಷಣೆಗೆ ವಿಶೇಷ ಕಾಳಜಿ ವಹಿಸುತ್ತಿದ್ದಾರೆ. 40 ಡಿಗ್ರಿ ಬಿಸಿಲಿನ ತಾಪಮಾನಕ್ಕೆ ಗಿಡಗಳು ಬಾಡುವ ಹಂತಕ್ಕೆ ತಲುಪಿರುತ್ತವೆ ಕಂಡುಬಂದು ಶಿಕ್ಷಕ ಮೋಹನ್ ಅವರು ಶಾಲೆಯ ಬಳಿ ಬೋರ್ವೆಲ್ ಮೂಲಕ ಗಿಡಗಳಿಗೆ ನೀರುಣಿಸುತ್ತಿದ್ದಾರೆ. ಸರ್ಕಾರಿ ಪ್ರಾಥಮಿಕ ಕೇಂದ್ರ ಶಾಲೆಯ ಮುಖ್ಯ ಶಿಕ್ಷಕ ಪರಿಸರ ಕಾಳಜಿ ಬಗ್ಗೆ ಸಿಆರ್ಪಿ ರಾಮಸ್ವಾಮಿಯವರು ಅಪಾರ ಮೆಚ್ಚುಗೆ ವ್ಯಕ್ತಪಡಿಸಿದರು. ಹಾಗೆ ಪರಿಸರ ಪ್ರೇಮಿಗಳು ಪ್ರಶಂಸೆ ಗುಣಗಾನ ಮಾಡಿದರು. ಪಾಟೀಲ್ ನ್ಯೂಸ್ನೊಂದಿಗೆ ಮುಖ್ಯ ಶಿಕ್ಷಕ ಮೋಹನ್ ರವರು ಮಾತನಾಡಿ, ನಮ್ಮ ಶಾಲೆಗೆ ಮಕ್ಕಳು ಯಾವಾಗ ಬಂದರೂ ಪಾಠ ಮಾಡಲು ಕೊಠಡಿ ತಯಾರಾಗಿದೆ. ರಜಾ ಅವಧಿಯಲ್ಲೂ ಸರ್ಕಾರ ನಮ್ಮನ್ನ ನಂಬಿ ಸಂಬಳ ಕೊಡುತ್ತಿದೆಯಲ್ಲ, ಆದ್ರಿಂದ ಸರ್ಕಾರದ ಆಸ್ತಿ ಕಾಪಾಡುವುದು ನಮ್ಮ ಕರ್ತವ್ಯ. ಹಿಂದೆ ಶಾಲೆಗೆ ಯಾವ ಸಮಯಕ್ಕೆ ಬರುತ್ತಿದ್ದೇನೋ ಹಾಗೆ ರಜಾ ಅವಧಿಯಲ್ಲೂ ಬರುತ್ತಿದ್ದೇನೆ ಎಂದು ಸಂತಸ, ಕರ್ತವ್ಯ ನಿಷ್ಠೆ ಹಂಚಿಕೊಂಡರು. ಸುದ್ದಿಯ ಕೃಪೆ ಸಿದ್ದಯ್ಯ ಸ್ವಾಮಿ ಹೆಸರೂರು, ಮಸ್ಕಿ.
ನಮ್ಮೆಲ್ಲರ ಹೊಣೆ ಇರುತ್ತೆ. ಅದಕ್ಕಾಗಿ ನಾವು ಕೂಡ ನಮ್ಮ ಕೈಲಾದ ಮಟ್ಟಿಗೆ ಸಹಾಯ ಮಾಡ್ತೀವಿ.
ಸರ್, ಸ್ಕೂಲ್ ಬಿಟ್ಟು
ನಾವು ಪರಿಸರ ಎಷ್ಟು ರಕ್ಷಣೆ ಮಾಡ್ತೀವೋ ಅದು ನಮ್ಮನ್ನು ರಕ್ಷಣೆ ಮಾಡ್ತದೆ ಸರ್. ಅದಕ್ಕಾಗಿ ಪ್ರತಿಯೊಬ್ಬರು ಪರಿಸರಕ್ಕಾಗಿ ಎಲ್ಲರೂ ಕಾಳಜಿ ವಹಿಸ್ತಾರಪ್ಪ ಅಂದ್ರೆ ಮುಂದೆ ಬರ್ತಕ್ಕಂಥ ದಿನಮಾನ ಭಾಳ ಆಘಾತಕರ ಇದೆ. ಅದಕ್ಕಾಗಿ ನಾವು ಪರಿಸರ ರಕ್ಷಣೆ ಮಾಡಬೇಕಾದದ್ದು ನಮ್ಮೆಲ್ಲರ ಜವಾಬ್ದಾರಿ ಸರ್. ಯುವಕರು ಇದರಾಗ ಹೆಚ್ಚಿನ ಪಾತ್ರ ವಹಿಸಿ ಯುವಕರು ಕೂಡ ಮುಂದಿನ ಪೀಳಿಗೆ, ಮುಂದಿನ ಜನಾಂಗಕ್ಕೆ ಪರಿಸರ ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ಯುವಕರ ಮೇಲೆ, ಎಲ್ಲರ ಮೇಲೆ ಅದು. ಅದಕ್ಕಾಗಿ ಕೆಲವೊಬ್ಬರು ಮಾತ್ರ ಮಾಡ್ತಾರೆ.
ಯಾರು ಸ್ಫೂರ್ತಿ ಸರ್ ಈಗ ನಿಮಗೆ ನೀರಿಗೆ?
ಸ್ಫೂರ್ತಿ ಅನ್ನೋಕೆ ಸರ್, ನಾವು ಬಾಲ್ಯದಿಂದಲೂ ಕೂಡ ಇದೇ ಥರ ನಮಗೆ ಇದೆ ಮನಸ್ಸು. ಎಲ್ಲರ ಕಾರ್ಯಕ್ರಮಗಳು ಎಲ್ಲ.
ಈಗ
ಸ್ಟಾರ್ಟ್ ಮಾಡ್ತಾರೆ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಮಸ್ವಾಮಿ ಅಂತೇಳಿ, ಮಸ್ಕಿ CRP ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತು ನಿನ್ನೆ ದಿನಪತ್ರಿಕೆಯಲ್ಲಿ ನೋಡಿದೆ, ನಮ್ಮ ಮೋಹನ್ ಸರ್ ಬಗ್ಗೆ ಪ್ರಕಟವಾಗಿತ್ತು. ಅದು ತುಂಬ ಉಪಯುಕ್ತ ಮಾಹಿತಿ ಅಂತ ಹೇಳ್ತಾ, ಅವರು ಇವತ್ತಲ್ಲ, ನಾನು ಸುಮಾರು 5 ವರ್ಷಗಳಿಂದ ನೋಡ್ತಾ ಬಂದಿದ್ದೀನಿ. ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ಗಿಡಗಳನ್ನು ಸಂರಕ್ಷಣೆ ಮಾಡೋದಿರ್ಬೋದು, ಶಾಲಾ ಮೂಲಭೂತ ಸೌಕರ್ಯಗಳಾಗಿರುವಂಥ ಶೌಚಾಲಯ, ಕುಡಿ ನೀರು ಎಲ್ಲದರ ಬಗ್ಗೆನೂ ವಿಶೇಷವಾಗಿರುವಂಥ ಕಾಳಜಿನ ತೆಗೆದುಕೊಂಡು ಬಂದಂಥವ್ರು, ಎಲ್ಲ ತರಗತಿ ಕೋಣೆಗಳ ಸ್ವಚ್ಛತೆಯನ್ನು ಮಾಡ್ಕೊಂಡು ಬಂದಂಥವ್ರು. ಅಂತಹ ಒಬ್ಬ ಉತ್ತಮ ಶಿಕ್ಷಕರು ನಮ್ಮ ಮಸ್ಕಿ ಕೇಂದ್ರ ಶಾಲೆಯಲ್ಲಿ ಇರುವಂಥದ್ದು ನಮ್ಮೆಲ್ಲರ ಒಂದು ಒಳ್ಳೆಯ ವಿಚಾರ ಅಂತ ಹೇಳ್ತಾ, ಅವ್ರ ಬಗ್ಗೆ ನಮ್ಗೆ ತುಂಬ ಹೆಮ್ಮೆ ಇದೆ ಅಂತ ಹೇಳ್ತಾ, ನಾನು ಎಲ್ಲರಿಗೂ ಸ್ಫೂರ್ತಿ ಸರ್. ನಮ್ಮ ತಾಲೂಕಿಗೆ, ನಮ್ಮ ತಾಲೂಕಿನ ಎಲ್ಲ ಶಿಕ್ಷಕರಿಗೆ ಮತ್ತು ನಮ್ಮ ಶಿಕ್ಷಣ ಇಲಾಖೆ ಎಲ್ಲ ಶಿಕ್ಷಕರಿಗೆ ಅವ್ರ ಸ್ಫೂರ್ತಿ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಇವತ್ತೆಲ್ಲ ಅವರು ಸುಮಾರು 5 ವರ್ಷಗಳಿಂದ ನಾವು ನೋಡೋದ್ರ ಪ್ರಕಾರ ಇದೇ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಪತ್ರಿಕೆಯವರು, ತಾವು ಮಾಧ್ಯಮದವರು ಇವತ್ತು ಗುರುತು ಮಾಡಿರುವಂಥದ್ದು ನಮಗೆ ಒಂದು ಹೆಮ್ಮೆಯ ವಿಷಯ ಅಂತ ಹೇಳ್ಬೋದು. ತಮ್ಮೆಲ್ಲರಿಗೂ ಈ ಮೂಲಕ ಮಾಧ್ಯಮದವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.